ಬಿಗ್ ಬಾಸ್ ಹನ್ನೆರಡನೇ ವಾರದ ನಾಮಿನೇಷನ್ ಪ್ರಕ್ರಿಯೆ ಈಗ ಮುಗಿದಿದ್ದು, ಈಗ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ನಾಲ್ಕು ಸ್ಪರ್ಧಿಗಳು ನಾಮಿನೇಟ್ ಆಗಿರುತ್ತಾರೆ. ಹೌದು, ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ತ್ರಿವಿಕ್ರಮ್, ಮೋಕ್ಷಿತಾ, ರಜತ್ ಹಾಗೂ ಹನುಮಂತ ಈ ನಾಲ್ಕು ಸ್ಪರ್ಧಿಗಳು ನಾಮಿನೇಟ್ ಆಗಿದ್ದು, ಇವರಲ್ಲಿ ಈ ವಾರ ಬಿಗ್ ಬಾಸ್ ಮನೆಯಿಂದ ಯಾರು ಹೊರಹೋಗುತ್ತಾರೆ ಹಾಗೂ ಬಿಗ್ ಬಾಸ್ ಹದಿಮೂರನೇ ವಾರದ ಕ್ಯಾಪ್ಟನ್ ಯಾರಾಗ್ತಾರೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕೆಳಗೆ ಕಾಣಿಸ್ತಿರೋ ಬೆಲ್ ಐಕಾನಲ್ಲಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಇದರಿಂದ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ತಪ್ಪದೆ ಸಿಗುತ್ತೆ. ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ವಾರದ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಟಾಸ್ಕ್ ಆಡಿ ಗೆಲ್ಲುವ ತಂಡವು ನಾಮಿನೇಟ್ ಮಾಡುವ ಅಧಿಕಾರವನ್ನು ಹೊಂದಿತ್ತು. ಅದೇ ರೀತಿ ಬಿಗ್ ಬಾಸ್ ನೀಡಿದ ಐದು ಟಾಸ್ಕ್ನಲ್ಲಿ ಮೂರು ಟಾಸ್ಕ್ ಅನ್ನ ಕರುನಾಡ ಕಿಲಾಡಿಗಳು ಟೀಮ್ ಗೆದ್ದಿತ್ತು. ಇನ್ನು ನಾಲ್ಕನೇ ಟಾಸ್ಕ್ ರದ್ದಾಗಿರುತ್ತೆ. ಹಾಗೆ ಐದನೇ ಟಾಸ್ಕ್ ಅನ್ನ ಕರ್ನಾಟಕ ಕದರ್ ಟೀಮ್ ಗೆದ್ದಿರುತ್ತೆ. ಹೌದು, ಮೊದಲ ಮೂರು ಟಾಸ್ಕ್ ಅನ್ನ ಕರುನಾಡ ಕಿಲಾಡಿಗಳು ಟೀಮ್ ಗೆದ್ದಿರೋದ್ರಿಂದ ಕರುನಾಡ ಕಿಲಾಡಿ ಟೀಮ್ನವರು ಕರ್ನಾಟಕ ಕದರ್ ಟೀಮ್ನಿಂದ ಮೊದಲು ಐಶ್ವರ್ಯ ಅವರನ್ನ, ಎರಡನೆಯದಾಗಿ ರಜತ್ ಹಾಗೂ ಮೂರನೆಯದಾಗಿ ಮೋಕ್ಷಿತಾ ಅವರನ್ನ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ನಾಮಿನೇಟ್ ಮಾಡುತ್ತಾರೆ. ಇನ್ನು ನಾಲ್ಕನೆಯ ಟಾಸ್ಕ್ ರದ್ದಾಗಿದ್ದರಿಂದ ಎರಡು ತಂಡದಿಂದ ಒಬ್ಬೊಬ್ಬರನ್ನ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ನಾಮಿನೇಟ್ ಮಾಡಬೇಕಾಗಿತ್ತು. ಅದೇ ರೀತಿ ಕರ್ನಾಟಕ ಕದರ್ ಟೀಮ್ನಿಂದ ಹನುಮಂತ ಅವರನ್ನ ಹಾಗೂ ಕರುನಾಡ ಕಿಲಾಡಿ ಟೀಮ್ನಿಂದ ತ್ರಿವಿಕ್ರಮ್ ಅವರನ್ನ ಇವರ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ನಾಮಿನೇಟ್ ಮಾಡುತ್ತಾರೆ. ನಂತರ ಐದನೇ ಟಾಸ್ಕ್ನಲ್ಲಿ ಯಾವ ಟೀಮ್ ವಿನ್ ಆಗುತ್ತೋ ಆ ಟೀಮ್ನಿಂದ ಒಬ್ಬರನ್ನ ಸೇವ್ ಮಾಡುವ ಅವಕಾಶವನ್ನ ಬಿಗ್ ಬಾಸ್ ನೀಡುತ್ತಾರೆ. ಅದೇ ರೀತಿ ಐದನೇ ಟಾಸ್ಕ್ನಲ್ಲಿ ಕರ್ನಾಟಕ ಕದರ್ ಟೀಮ್ ವಿನ್ ಆಗಿದ್ದು ತಮ್ಮ ಟೀಮ್ನಿಂದ ನಾಮಿನೇಟ್ ಆಗಿದ್ದ ಐಶ್ವರ್ಯ ಅವರನ್ನ ಸೇಫ್ ಮಾಡಿದ್ದಾರೆ. ಹೌದು, ಸದ್ಯಕ್ಕೆ ತ್ರಿವಿಕ್ರಮ್, ಮೋಕ್ಷಿತಾ, ರಜತ್ ಹಾಗೂ ಹನುಮಂತ ಈ ನಾಲ್ಕು ಸ್ಪರ್ಧಿಗಳು ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ನಾಮಿನೇಟ್ ಆಗಿದ್ದು, ಈ ನಾಲ್ಕು ಸ್ಪರ್ಧಿಗಳು ತುಂಬಾನೇ ಸ್ಟ್ರಾಂಗ್ ಸ್ಪರ್ಧಿಗಳಾಗಿರುತ್ತಾರೆ. ಇನ್ನು ಹನ್ನೊಂದನೇ ವಾರದಲ್ಲಿ ಶಿಶಿರ್ ಹಾಗೂ ಗೋಲ್ಡ್ ಸುರೇಶ್ ಇಬ್ಬರು ಬಿಗ್ ಬಾಸ್ ಮನೆಯಿಂದ ಹೊರಹೋದ ಕಾರಣ ಈ ವಾರ ಎಲಿಮಿನೇಷನ್ ಇರದೇ ಸಹ ಇರಬಹುದು. ಇನ್ನು ಬಿಗ್ ಬಾಸ್ ಹದಿಮೂರನೇ ವಾರದ ಕ್ಯಾಪ್ಟನ್ ಯಾರಾಗ್ತಾರೆ ಅನ್ನೋದನ್ನ ನೋಡೋದಾದ್ರೆ, ಕರ್ನಾಟಕ ಕದರ್ ಟೀಮ್ನಿಂದ ಧನ್ರಾಜ್ ಹಾಗೂ ಐಶ್ವರ್ಯ, ಕರ್ನಾಟಕ ಕಿಲಾಡಿಗಳು ಟೀಮ್ನಿಂದ ಭವ್ಯ, ಗೌತಮಿ, ಮಂಜು ಹಾಗೂ ಚೈತ್ರ ಈ ಆರು ಸ್ಪರ್ಧಿಗಳು ಈ ವಾರ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆಯಾಗಿದ್ದು, ಇವರಲ್ಲಿ ಐಶ್ವರ್ಯ ಅವರು ಈ ವಾರದ ಕ್ಯಾಪ್ಟನ್ ಆಗುವ ಸಾಧ್ಯತೆ ಇದೆ. ಆದ್ದರಿಂದ ಈ ಆರು ಸ್ಪರ್ಧಿಗಳಲ್ಲಿ ಈ ವಾರ ಕ್ಯಾಪ್ಟನ್ ಯಾರಾಗಬೇಕು, ಹಾಗೆ ಬಿಗ್ ಬಾಸ್ ಫಿನಾಲೆಯಲ್ಲಿ ಟಾಪ್ ಫೈವ್ ಅಥವಾ ಟಾಪ್ ಸಿಕ್ಸ್ ಅಲ್ಲಿ ನೀವು ಯಾರನ್ನ ನೋಡಲು ಬಯಸುತ್ತೀರಿ ಅನ್ನುವ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಂದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.